ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇದು ನಮ್ಮ ತವರೂರಿನ ಒಂದು ನೋಟ ನೋಡಿ. ನಾನು ಇರೋದು ಬೆಂಗಳೂರಲ್ಲಾದರೂ ನಮ್ಮ ತವರೂರು ಇರೋದು ಕಾಸರಗೋಡು ಜಿಲ್ಲೆಯಲ್ಲಿ. ಇವಾಗ ಒಳ್ಳೆ ಮಳೆ ಬರುವ ಸಮಯ. ಇಲ್ಲಿ ಹೇಗಂದರೆ ಮಳೆಗಾಲಕ್ಕೆ ಒಳ್ಳೆಯ ಮಳೆ, ಬಿಸಿಲುಗಾಲಕ್ಕೆ ಒಳ್ಳೆ ಸಹಿಸಲಾಗದ ಬಿಸಿಲು, ಆಮೇಲೆ ಚಳಿಗಾಲಕ್ಕೆ ಮತ್ತು ಅದು ಹೇಗೆ ಬೇಕೋ ನಮಗೆ ಬೇಕಾದಷ್ಟೇ ಚಳಿ ಇರುತ್ತೆ. ಅಂತಹ ಒಂದು ಊರು. ಪ್ರತಿಯೊಬ್ಬರಿಗೂ ಅವರ ತವರೂರ ಮೇಲೆ ವಿಶೇಷವಾದ ಪ್ರೀತಿ ಮತ್ತು ವಿಶೇಷವಾದ ಆಸಕ್ತಿ ಕೂಡ ಇರುತ್ತೆ ಅಲ್ವಾ. ನಾವೀಗ ಬೆಂಗಳೂರಲ್ಲಿ ಇರೋದಾದ್ರೂ ನಾನು ವರ್ಷಕ್ಕೊಂದು ಎರಡು ಮೂರು ಸಲ ತವರೂರಿಗೆ ಬರ್ತೀವಿ. ಇದು ನಮ್ಮ ತವರೂರ ನಮ್ಮ ಮನೆ ನೋಡಿ. ಮಳೆಗಾಲ ಹೇಗಾಗಿದೆ ನೋಡಿ, ಎಲ್ಲ ಫುಲ್ ಲೀಕ್ ಆಗ್ತಾ ಇದೆ ಮನೆ. ಆದ್ರೂ ನಾವು ಏನು ಮಾಡಲಾರ್ದಂಥ ಸ್ಥಿತಿ. ಅದನ್ನೆಲ್ಲ ಈಗ ರಿಪೇರಿ ಮಾಡಲಿಕ್ಕೆ ಹೋಗಲಿಕ್ಕೂ ಆಗಲ್ಲ, ನಮ್ಮ ಮನೆಯಲ್ಲಿ ಅಷ್ಟು ದುಡ್ಡು ಇಲ್ಲ. ಮನೆಯಲ್ಲಿ ಸ್ವಲ್ಪ ಕರೆಂಟ್ ಶಾಕ್ ಹೊಡಿತಾ ಇದೆ, ಎಲ್ಲವೂ ನಡೀತಾ ಇದೆ. ಹೇಗೆ ಬಂತು ಹಾಗೆ ಹೋಗುತ್ತೆ ಮುಂದೆ. ಹಾಗಾಗಿ ನಮಗೆ ಇಲ್ಲದ ಹಣ ಖರ್ಚು ಮಾಡಿ ನಮಗೆ ಅದನ್ನು ರಿಪೇರಿ ಮಾಡಲಿಕ್ಕೆ ಆಗಲ್ಲ. ಸಾಲ ಮಾಡಿದರೆ ತೀರಿಸೋರಿಲ್ಲ. ಮನೆಯಲ್ಲಿರೋ ಒಂದೇ ಒಂದು ಗಂಡು ಮಗು ಕೂಡ ಇವಾಗ ಬದುಕಿಲ್ಲ. ಹಾಗಾಗಿ ನಮಗೇನು ಮಾಡಲಿಕ್ಕಾಗಲ್ಲ. ಒಂದಿನ ಬ ಹುಟ್ಟಿದ ಮೇಲೆ ಸಾಯಲೇಬೇಕು ನಾವು. ಹಾಗಾಗಿ ಇದನ್ನೆಲ್ಲ ರಿಪೇರಿ ಮಾಡಲಿಕ್ಕೆ ಹೋದರೆ ನಮ್ಮ ಬಳಿ ಅಷ್ಟು ಹಣನೂ ಇಲ್ಲ. ಹಾಗಾಗಿ ಮ ಇಲ್ಲಿಯ ಮಳೆಯನ್ನು ನೋಡದೆ ಒಂದು ರೀತಿಯ ಖುಷಿಯಾದರೆ, ಇನ್ನೊಂದು ನಮ್ಮ ತಮ್ಮ ಇಲ್ಲ ಅಂತ ಅನ್ನೋದು ಅದು ಇನ್ನೊಂದು ಬಹಳ ದೊಡ್ಡ ದುಃಖ. ಆದರೆ ಆಗಾಗ ಮಳೆ ಬರ್ತಾ ಇದೆ, ದೊಡ್ಡ ದೊಡ್ಡ ಮಳೆ ಬರ್ತಾ ಇದೆ. ಆದರೆ ಇಲ್ಲಿ ನೋಡಿ ಸಿಟಿ ಹಾಗೆ ಮರಗಳು ಬೀಳೋದಿಲ್ಲ, ಗೆಲ್ಲುಗಳು ಕಟ್ಟಾಗೋದಿಲ್ಲ, ಯಾವ ತೊಂದರೆಗಳೂ ಆಗೋದಿಲ್ಲ. ಇವಾಗ ಇಲ್ಲೇ ನೀವು ನೋಡಿದಾಗೆ ಇದು ನಮ್ಮ ಮನೆಯ ಮುಂದೆ ಇರುವಂತಹ ಗಿಡ ಮರಗಳು. ಇಲ್ಲಿ ಒಂದೇ ಒಂದು ಮರ ಇಷ್ಟು ವರ್ಷ ಆಗಿ, ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೋದು ನಾವು ಇಲ್ಲಿ ಬಂದು, ಒಂದೇ ಒಂದು ಮರ ನಾವು ಒಂದೇ ಒಂದು ಗಿಡನ ಮುರಿದು ಬಿದ್ದಿದ್ದಂತಹ ಒಂದು ವಿಷಯನೇ ಇಲ್ಲಿ ಇಲ್ಲ. ಹಾಗಾಗಿ ನನಗೆ ಬೆಂಗಳೂರು ಎಷ್ಟು ಇಷ್ಟವೋ ಹಾಗೆ ತವರೂರು ಕೂಡ ಬಹಳ ಇಷ್ಟ. ಒಂದೆರಡು ಮೂರು ಸಲ ಬರ್ತೀನಿ ನಾನು ವರ್ಷಕ್ಕೊಂದ್ಸಲ. ಈ ಸಲ ಬಂದಿರೋದೇ ನಮ್ಮ ತಮ್ಮನ ಒಂದು ಏನು ಹೇಳೋದು ಪುಣ್ಯ ಸ್ಮರಣೆಗೆ ನಾನು ಇಲ್ಲಿ ಇರಬೇಕು ಅಂತ ನಾನು ಬಂದಿದ್ದು. ಹಾಗೆ ಬಂದವಳು ಮಳೆಯಿಂದಾಗಿ ಬಾಕಿ ಆಗಿಬಿಟ್ಟೆ ಅಂತ ಹೇಳ್ಬೋದು. ಒಳ್ಳೆ ಮಳೆಯನ್ನು ಕೂಡ ನೋಡ್ತಾ ಇರ್ತೀನಿ. ಎಲ್ಲ ನಾಸ್ಟಾಲಜಿ ಅಂತ ಹೇಳಲ್ವ, ಎಲ್ಲ ಹಳೆ ನೆನಪುಗಳು, ಅಮ್ಮ ಅಪ್ಪ ನೆನಪುಗಳು, ಶಾಲೆಗೆ ಹೋದ ನೆನಪುಗಳು, ಕೊಡೆ ಹಿಡಿದ ನೆನಪುಗಳು, ಬೇಕು ಬೇಕಂತಲೇ ಒದ್ದೆ ಆಗುವಂಥ ನೆನಪುಗಳು. ಈಗಲೂ ಕೂಡ ನನಗೆ ಮಳೆಗೆ ಒದ್ದೆ ಆಗುವಂಥ ಒಂದು ಅಭ್ಯಾಸಗಳಿದೆ. ಇಲ್ಲಿ ಮನೆಯಲ್ಲಿ ಎಲ್ಲರೂ ಬೈತಾರೆ ನಮ್ಮ ಅಕ್ಕ ಎಲ್ಲ. ಹಾಗಾಗಿ ಅವರಿಗೆ ಭಯ, ಜ್ವರ ಬಂದು ಇನ್ನೇನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ. ಅವರ ಭಯಕ್ಕೆ ನಾನು ಈಗ ಮಳೆ ಹತ್ರ ಹೋಗ್ತಾ ಇಲ್ಲ. ಇಲ್ಲಾಂದರೆ ಒಂದು ಏಳೆಂಟು ರೀಲ್ಸ್ ಎಲ್ಲ ಮಾಡಿ ಆಯಿತು ನಾನು. ನನಗೆ ಹಾಗೆ ಭಯ ಇಲ್ಲ.
ಸಾಯೋದಕ್ಕೆಲ್ಲ ಭಯ ನಾನು ಪಡೋದಿಲ್ಲ, ಯಾಕೆ ನನಗಿಂತ ಚಿಕ್ಕವನು ಹೋದ್ಮೇಲೆ ಹಾಗೆ. ಇದು ನೋಡಿ ನಮ್ಮ ಮನೆಯಲ್ಲಿ ಮುಂದುಗಡೆ ಒಂದು ರೋಡ್ ಇದ್ದರೆ ಇದು ನೋಡಿ ನಮಗೆ ಮೇಲೆ ಬಸ್ಸಿಗೆಲ್ಲ ಹೋಗುವಂತಹ ರೋಡು. ನಮ್ಮದು ಹೇಗಿದೆ ಅಂದರೆ ಒಂದು ಕಾಸರಗೋಡು ಮಂಗಳೂರಲ್ಲಿ ಮಿಡ್ಲಲ್ಲಿ ನಮ್ಮ ಮನೆ ಇದೆ. ಇಲ್ಲಿ ಬಂದರೆ ನೋಡಿ ಇದು ಮೇನ್ ರೋಡು. ಇಲ್ಲಿ ಬಂದರೆ ನಮಗೆ ಕಾಸರಗೋಡಿಗೆ ಹೋಗೋ ಬಸ್ಸು, ಮಂಗಳೂರಿಗೆ ಹೋಗೋ ಬಸ್ಸು, ನಮ್ಮ ಸಿಟಿಗೆ ಮೀನೆಲ್ಲ ತರಲಿಕ್ಕೆ ಹೋಗ್ತೀವಲ್ವ, ಇಲ್ಲಿ ಕೂಡ ಸಿಗುತ್ತೆ ಮೀನು. ಆದರೆ ಸ್ವಲ್ಪ ಮಾರ್ಕೆಟಿಗೆಲ್ಲ ಹೋಗುವಂಥ ಬಸ್ಸೆಲ್ಲ ಇಲ್ಲಿ ಸಿಗುತ್ತೆ. ಸಾಕಷ್ಟು ಬಸ್ಸುಗಳು ಇಲ್ಲಿ ಓಡಾಡ್ತಾ ಇರುತ್ತೆ. ಇಲ್ಲಿ ರೈಟಿಗೆ ಹೋದರೆ ಪುತ್ತೂರು, ಧರ್ಮಸ್ಥಳ, ವಿಟ್ಲ ಯಾವ ಕಡೆ ಹೋಗ್ಬೋದು. ಲೆಫ್ಟಿಗೆ ಈ ಥರ ಲೆಫ್ಟಿಗೆ ಹೋಗ್ಬಿಟ್ಟೆ ಅಂದರೆ ಇಲ್ಲಿಂದ ನಮ್ಮ ಸಿಟಿಗೆ ಹೋಗಿ ಅಲ್ಲಿಂದ ಮಂಗಳೂರು ಬಸ್ಸಿಂದ ಹಿಡಿದು ಕಾಸರಗೋಡು ಬಸ್ ಎಲ್ಲಿ ಬೇಕಾದರೂ ಹೋಗುವಂಥ ಬಸ್ ಇದೆ. ನಮ್ಮ ನ್ಯಾಷನಲ್ ಹೈವೇಗೆ ಬಂದು ನಮ್ಮ ಮನೆಗೆ ಬಂದು ಒಂದು ಎರಡೂವರೆಯಿಂದ ಮೂರು ಕಿಲೋಮೀಟ್ರ್ ಅಷ್ಟೇ ಇರೋದು. ಹಾಗಾಗಿ ಇಲ್ಲಿ ನಮಗೆ ಸಾಕಷ್ಟು ಬಸ್ಸುಗಳು ಬರುತ್ತೆ. ಇಲ್ಲಿ ನಮ್ಮ ಬೆಂಗಳೂರು ಥರ ಗೌರ್ಮೆಂಟ್ ಬಸ್ಸೆಲ್ಲ ಸ್ವಲ್ಪ ಕಮ್ಮಿ, ಅಂದರೆ ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಇಲ್ಲೆಲ್ಲ ಜಾಸ್ತಿ ಓಡಾಡ್ತಾ ಇರೋದು ಪ್ರೈವೇಟ್ ಬಸ್. ಅದಲ್ಲದೆ ಬೇರೆ ಏನು ಹೇಳೋದು ಧರ್ಮಸ್ಥಳ ಮತ್ತು ಈ ಕಡೆ ದೇವಸ್ಥಾನಕ್ಕೆ ಹೋಗುವಂಥ ಗಾಡಿಗಳು ಸುಮಾರು ಓಡಾಡ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ನಮಗೆ ಬಸ್ಸಿಗೆಲ್ಲ ತೊಂದರೆ ಇಲ್ಲ. ಹಿಂದೆ ರೋಡು, ಮುಂದೆ ರೋಡು, ಸೈಡಲ್ಲಿ ಎಲ್ಲ ಫುಲ್ಲು ರೋಡೇ. ಹಾಗೆ ನಾವು ಏನಾದರೂ ಹೋಗಬೇಕಂದ್ರೆ ಈ ಬಸ್ಸಲ್ಲಿ ಹತ್ತಿ ನಮ್ಮ ಸಣ್ಣ ಒಂದು ಸಿಟಿ ಒಳಗಡೆ ಇಳಿದು ಆಮೇಲೆ ನಮ್ಮ ಡಿಸೈಡ್ ಮಾಡ್ತೀವಿ, ಆ ಕಡೆ ಹೋದರೆ ಕಾಸರಗೋಡು, ಈ ಕಡೆ ಹೋದರೆ ಮಂಗಳೂರು ಅಂತ. ಹಾಗೆ ಇವತ್ತು ನಾನು ಕಾಸರಗೋಡಿಗೆ ಅಂತ ಹೊರಟಿರೋದು. ಹಾಗೆ ಈ ಒಂದು ಸಣ್ಣ ಮಳೆಗೆ ಕಾಸರಗೋಡಿಗೆ ಹೋಗೋಣ ಅಂತ ನನಗೆ ಆಸೆ ಇತ್ತು. ಕಾಸರಗೋಡಿಗೆ ಒಂದು ಸಲ ಹೋದರೆ ಎಲ್ಲ ಅಲ್ಲಿ ಬೇಕು ಬೇಕಾದನ್ನೆಲ್ಲ ನಾವು ತಗೊಳ್ಬೋದು. ಮೀನಿನ ದೊಡ್ಡ ಮಾರ್ಕೆಟ್ ಇದೆ, ಮೀನದು, ತರಕಾರಿ ನೋಡಿ. ಅಲ್ಲಿಂದ ನೋಡಿ ನಮ್ಮ ಕಡೆಯಿಂದ ಬಸ್, ಇದೆಲ್ಲ ಸಿಟಿ ಬಸ್. ಸಿಟಿ ಅಂದರೆ ಸಣ್ಣ ಸಣ್ಣ ಹಳ್ಳಿಗಳ ಬಸ್ ಇದು. ಬೇಕಾದಷ್ಟು ಬಸ್ಸುಗಳು ಇಲ್ಲಿಂದ ಹೋಗಿ ಸ್ವಲ್ಪ ಅಲ್ಲಿ ಆದಮೇಲೆ ರೋಡೆಲ್ಲ ಚೇಂಜ್ ಆಗಿರುತ್ತೆ. ಯಾಕಂದರೆ ಆ ಕಡೆ ವಿಟ್ಲ ಹೋಗೋದೊಂದು ಕಡೆ ಹೋದರೆ ಪುತ್ತೂರು ಹೋಗೋದೊಂದು ಕಡೆ ಹೋಗುತ್ತೆ, ಕಣಿಯಾಲ ಹೋಗೋದು ಹೀಗೆಲ್ಲ ಇರುತ್ತೆ. ಕಣಿಯಾಲ ವಿಟ್ಲ ಎಲ್ಲ ಒಂದೇ ಕಡೆ. ಹಾಗೆ ನಮಗೆ ಬಸ್ಸಿಗೆ ಏನು ತೊಂದರೆ ಆಗೋದಿಲ್ಲ. ಇಲ್ಲಿ ನೋಡಿ ಹಿಂದಿನ ರೋಡೆಲ್ಲ ನೋಡಿ. ಹಾಗೆ ನಾವು ಇಲ್ಲಿ ಮತ್ತೆ ನಮಗೆ ಏನು ಬೆಂಗಳೂರು ಥರ ಅಲ್ಲ, ಯಾರಾದರೂ ಬಾಡಿಗೆಗೆ ರಿಕ್ಷಾ ಮಾಡ್ಕೊಂಡು ಹೋದರೆ ಅದು ತಿರುಗಿ ಹೋಗುವಾಗ ಬರೀ ಹತ್ತು ರೂಪಾಯಿನೇ ತಗೊಳ್ಳೋದು, ಅದು ಬಸ್ ಅವರಿಗೆ ಸಿಟ್ಟು ಬರುತ್ತೆ. ಇಲ್ಲಿ ನೋಡಿ ಇದೆಲ್ಲ ನಮ್ಮ ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಬೇಕಂದರೆ ನಮ್ಮ ಮನೆ ಹತ್ರನೇ ಸಿಗುತ್ತೆ ನೋಡಿ. ಎಲ್ಲಾದರೂ ನೀವು ನೋಡಿ ನಮಗೆ ಸಿಟಿಯಾಗಿ ಬೆಂಗ್ ಇಲ್ಲಿ ರೋಡ್ ಸೈಡ್ ಕಸ ಇದೆಯಾ? ಕಸ ಕಡ್ಡಿಗಳು ಏನೂ ಇಲ್ಲ. ಯಾಕಂದರೆ ಎಲ್ಲರ ಕಸವನ್ನು ಅವರವರು ಮನೆಯಲ್ಲೇ ಅದನ್ನು ಹಸಿ ಕಸವನ್ನು ಮರದ ಬುಡಕ್ಕೆ ಹಾಕಿ ಒಣ ಕಸನ ಏನಾದರೂ ನೀರು ಕಾಯಿಸ್ಲಿಕ್ಕೆಲ್ಲ ಉಪಯೋಗ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕಸದ ಚಿಂತೆ ಇಲ್ಲ ನೋಡಿ. ಮಳೆ ಬಂದರೆ ಬೆಂಗಳೂರಲ್ಲಂತೂ ನಾವು ಕಾಲಿಡುವಾಗಿಲ್ಲ. ಬೆಂಗಳೂರು ಅಂತಲ್ಲ, ಯಾವ್ದು ಮಂಗಳೂರು ಸಿಟಿ ಅಷ್ಟಿಲ್ಲ, ಯಾವ ಸಿಟಿಗೂ ಕಾಲಿಡ್ಲಿಕ್ಕೆ ಆಗೋದಿಲ್ಲ. ಈಗ ನೋಡಿ, ನಾನು ಬಸ್ಸಲ್ಲಿ ಇಲ್ಲಿ ಇವಾಗ ನಾನು ಕೂತಿರೋದು ಸರ್ಕಾರಿ ಬಸ್ಸಲ್ಲಿ. ಇವಾಗ ನಾನು ಕಾಸರಗೋಡಿಗೆ ಹೋಗೋಣ ಅಂತ ನಾನು ಕಾಸರಗೋಡು ಟಿಕೆಟ್ ತೆಗೆದು ಕೂತಿದ್ದೇನೆ. ಅಲ್ಲೆಲ್ಲ ಸ್ವಲ್ಪ ಕಾಸರಗೋಡು ಒಳಗಡೆ ಎಲ್ಲ ಸುತ್ತಾಕೊಂಡು ಬರೋಣ ಅಂತ. ತುಂಬ ದಿನ ಆಯಿತು ಕಾಸರಗೋಡಿಗೆಲ್ಲ ಹೋಗೋದು. ಒಂದು ಸಲ ಹೋದರೆ ಒಳ್ಳೊಳ್ಳೆ ಫ್ರೂಟ್ಸು ಅದು ಇದೆಲ್ಲ ಸಿಗುತ್ತೆ. ಹಾಗಾಗಿ ನಾನು ನೇರ ಕೂತು ಕಾಸರಗೋಡಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಇವಾಗ ನಮ್ಮ ಕಾಸರಗೋಡು ಅಂದರೆ ಕಾಸರಗೋಡು ಅಂದರೆ ಗೊತ್ತಲ್ವ, ಆ ಕಡೆ ಕರ್ನಾಟಕದವರು ಇದ್ದಾರೆ, ಕೇರಳದವರು ಇದ್ದಾರೆ, ಎಲ್ಲ ಭಾಷೆಗಳಿದೆ. ಎಲ್ಲ ಭಾಷೆಯನ್ನು ಸುಲಭವಾಗಿ ಕಲಿಬೋದು ನಮ್ಮೂರಲ್ಲಿ. ಈಗ ನೋಡಿ, ಕಾಸರಗೋಡು ಬಸ್ ಸ್ಟ್ಯಾಂಡಲ್ಲಿ ಬಂದು ನಾನು ಇಳಿದೆ ಇಳಿದೆ. ಇಲ್ಲಿಂದಲೇ ನಾವು ಹತ್ತೋದು. ಬೆಂಗಳೂರು ಬಸ್ಸು ಕೂಡ ಇಲ್ಲೇ ನಮ್ಮ ಆಫೀಸ್ ಇದೆ, ಇದೇ ಜಾಗಕ್ಕೆ ನಮ್ಮ ಬೆಂಗಳೂರು ಬಸ್ ಬರುತ್ತೆ. ಆಮೇಲೆ ಇಲ್ಲಿ ನಾನೊಂದು ಹತ್ತು ರೂಪಾಯಿ ಕೊಟ್ಟು ಹಳೆ ಬಸ್ ಸ್ಟ್ಯಾಂಡ್, ಇದು ಕಾಸರಗೋಡು ಹೊಸ ಬಸ್ ಸ್ಟ್ಯಾಂಡ್. ಎಲ್ಲರೂ ನೋಡಿ ಕಾಸರಗೋಡಿಗೆಲ್ಲ ಬನ್ನಿ, ಒಳ್ಳೊಳ್ಳೆ ದೇವಸ್ಥಾನದ. ಈಗ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ನಾನು ಹತ್ತು ರೂಪಾಯಿ ಕೊಟ್ಟು ಇಳಿದು ಅಲ್ಲೆಲ್ಲ ನೋಡಿ ಸುತ್ತಾಡ್ತಾ ಇದ್ದೀನಿ. ಇಲ್ಲೆಲ್ಲ ನೋಡಿ ಎಲ್ಲ ಫ್ರೂಟ್ಸ್. ಆದರೂ ನೋಡಿ, ನೀವು ನೋಡಿ ಎಷ್ಟು ಕ್ಲೀನ್ ಆಗಿದೆ ನೋಡಿ, ಎಲ್ಲಿ ಗಲೀಜು ಕಾಣಿಸುತ್ತಾ ಅಂತ ನೀವು ಹೇಳಿ. ಒಳ್ಳೆ ಸಿಂಗಾಪುರ ಇದ್ದಾಗೆ ಇದೆ ಅಲ್ವಾ ನಮ್ಮ ಕಾಸರಗೋಡು. ನಮ್ಮ ಊರುಗಳೆಲ್ಲ ಹೀಗೆ, ಎಲ್ಲಿ ಗಲೀಜು ಮಾಡೋರು ಬಹಳ ಕಡಿಮೆ. ಅದು ಬೆಂಗಳೂರು ಆಗಿರೋದು ಯಾವುದ್ಯಾವುದು ರಾಜ್ಯದಿಂದ ಬಂದು ಜನಗಳು ಸೇರಿ ಬೆಂಗಳೂರನ್ನ ನಾಶ ಮಾಡಿ ಹಾಕಿದ್ದಾರೆ. ಬೇಸರ ಆಗ್ತಾ ಇದೆ. ಏನು ಒಳ್ಳೆ ಒಳ್ಳೆಯ ಬ್ಯೂಟಿಫುಲ್ ಸಿಟಿ ಅಂತ ಹೆಸರಾಗಿರೋ ಬೆಂಗಳೂರನ್ನು ಕಿತ್ತು ತಿಂದು ಬಿಟ್ಟರು. ತುಂಬ ನೋವಿನ ವಿಚಾರ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಕಸ ಹಾಕಿದ್ರೇ ಬೆಳಗ್ಗೆ ಬಂದು ಮುನ್ಸಿಪಾಲ್ಟಿಯವರು ಇಲ್ಲಿರೋದು, ಅವರು ತೆಗಿತಾರೆ. ನಮ್ಮೂರಲ್ಲಿ ಪಂಚಾಯತ್ ಆದರೆ ಇಲ್ಲಿ ಮುನ್ಸಿಪಾಲ್ಟಿಯವರು ಬಂದು ಬೆಳಿಗ್ಗೆ ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ. ಇಲ್ಲಿ ಜಾಸ್ತಿ ಇರೋದಂದರೆ ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಏನಿರೋದಂದರೆ ಮೊದಲು ಮೀನಿಗೆ ಪ್ರಸಿದ್ಧವಾದ ಒಂದು ಜಿಲ್ಲೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬೇಕಾದಷ್ಟು ಜುವೆಲ್ಲರಿ ಶಾಪ್ ಇದೆ ಇಲ್ಲಿ, ಒಳ್ಳೆ ಒಳ್ಳೆ ಜುವೆಲ್ಲರಿ ಶಾಪು. ನಂತರದಲ್ಲಿ ಬಟ್ಟೆ ಶಾಪು. ಇದೆಲ್ಲ ತುಂಬ ಇಲ್ಲಿ ಖರ್ಚಾಗುತ್ತೆ. ಇಲ್ಲೆಲ್ಲ ಚರ್ಚೆ ಮಾಡೋರು ಬಹಳ ಕಮ್ಮಿ, ಮತ್ತು ಶ್ರೀಮಂತರು ಜಾಸ್ತಿ ಇರೋದು. ಅದರಲ್ಲೂ ಇಸ್ಲಾಂ ಧರ್ಮದವರು ಶ್ರೀಮಂತ ವ್ಯಕ್ತಿಗಳೇ ಇಲ್ಲಿ ಇರೋದ್ರಿಂದ ಏನೇ ಇಟ್ಟರೆ ವ್ಯಾಪಾರ ಆಗುತ್ತೆ. ಎಲ್ಲ ಸ್ವಲ್ಪ ಚರ್ಚೆಗಳೆಲ್ಲ ಕಮ್ಮಿ. ಆಮೇಲೆ ಚಿನ್ನ ಎಲ್ಲ ತಗೊಳ್ಳಿಕ್ಕೆ ಅವರ ಕೈಯಿಂದಲೇ ಮಾತ್ರ ಸಾಧ್ಯ. ಅವರೆಲ್ಲ ಒಂದೊಂದು ಸಲ ಮದುವೆ ಆಗುವಾಗ ಅರ್ಧ ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ಚಿನ್ನ ಕೊಡೋರಲ್ವ. ಹಾಗಾಗಿ ಜ್ಯುವೆಲ್ಲರಿ ಶಾಪ್ ಇಟ್ಟವರಿಗೆಲ್ಲ ಬಹಳ ಒಂದು ಒಳ್ಳೆಯ ವ್ಯಾಪಾರ ಇಲ್ಲಿ. ಹಾಗೆ ಬಟ್ಟೆ ಅಂಗಡಿ. ಆಮೇಲೆ ಈ ಥರ ನೋಡಿ ತರಕಾರಿ, ಇವಾಗ ಗೆಣಸಿನ ಸೀಸನ್ ನೋಡಿ, ಯಾವ ಥರ ಗೆಣಸುಗಳೆಲ್ಲ ಹಾಕಿದ್ದಾರೆ ನೋಡಿ. ಜಾಸ್ತಿ ಚರ್ಚೆ ಮಾಡಿದರೆ ನಮ್ಮೂರಲ್ಲಿ ಮರ್ಯಾದೆ ಕೂಡ ಇರೋದಿಲ್ಲ. ಅಂದರೆ ಅವರು ತುಂಬ ಬೆಲೆ ಜಾಸ್ತಿ ಮಾಡಿ ಹೇಳೋದು ಇಲ್ಲ, ಎದ್ದೋಗಮ್ಮ ಅಂತಂತಾರೆ ಅಷ್ಟೇ. ಬೇಕಂತ ತಗೋ, ಬೇಡದಿದ್ದರೆ ಇರು ಅಂತ. ಅಷ್ಟೊಂದು ಸ್ವಾಭಿಮಾನಿ ವ್ಯಾಪಾರಿಗಳು. ಅವರ ಕಷ್ಟಪಡೋ ಹಾಗೆ ಇರುತ್ತಲ್ವ, ಅಲ್ಲಿಗೆ ಎಲ್ಲಿಂದೋ ತಂದು ಅಲ್ಲಿ ಮುಟ್ಟಿಸ್ಬೇಕಂದ್ರೆ ಕೆಲಸ ಇದೆ. ಇವಾಗ ನೋಡಿ ಇದೆಲ್ಲ ಇವಾಗ ನಾನು ಈ ಕಡೆ ಮೇನ್ ರೋಡಿಗೆ ಹೋಗಿ ಇಲ್ಲಿಂದ ನಾವು ಅಡ್ಡ ಹೋದರೆ ನಮಗೆ ಮೀನು ಮಾರ್ಕೆಟ್ ಕೂಡ ಸಿಗುತ್ತೆ. ಇದೆಲ್ಲ ನೋಡಿ ಕಾಸರಗೋಡುದು ಅಂಗಡಿಗಳು, ಒಂಥರ ಖುಷಿಯಾಗುತ್ತೆ ಕಾಸರಗೋಡು ಸುತ್ತಾಡಲಿಕ್ಕೆ. ಯಾಕಂದರೆ ನಾವು ಚಿಕ್ಕದಿರುವಾಗ ನಮ್ಮ ಅಜ್ಜಿ ಮನೆ ಅಂತ ತುಂಬ ಸುತ್ತಾಡಿದ ಊರಂದರೆ ಕಾಸರಗೋಡು. ಆಗಾಗ ಹೋಗಿ ಅಜ್ಜಿ ಜೊತೆ ಸಿನಿಮಾ ನೋಡೋದು, ಆಮೇಲೆ ದೊಡ್ಡಮ್ಮನ ಮಕ್ಕಳ ಜೊತೆ ಎಲ್ಲ ಹೋಗ್ತಾ ಇದ್ವಿ. ಇದೆಲ್ಲ ಈಗ ಹೋಯ್ತು, ಅದೆಲ್ಲ ಏನು ಹೇಳೋದು, ಹಳೆಯ ಕತೆ, ಒಂದು ನೆನಪು ಮಾತ್ರ ಅಂತ ಹೇಳ್ಬೋದು. ಇವಾಗ ನಾನು ನೋಡಿ ಇಲ್ಲೆಲ್ಲ ಮೆಣಸಿನಕಾಯಿ ಮತ್ತು ಎಲ್ಲದಕ್ಕೂ ಫೇಮಸ್ಸು. ಇಲ್ಲೆಲ್ಲ ತರಕಾರಿ ಎಲ್ಲ ಹೇಗಿದೆ ನೋಡಿ. ಇಲ್ಲಿ ನಮ್ಮ ಏನು ಹೇಳೋದು, ಈ ಪೆಸ್ಟಿಸೈಡ್ ಹೊಡೆದ ತರಕಾರಿಗೆ ಇಲ್ಲಿ ಅವಕಾಶ ಇಲ್ಲ, ಅದನ್ನು ತಗೊಳ್ಳೋದು ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಒಣಗಿದ ಮೀನುಗಳು. ಒಣಗಿದ ಮೀನುಗಳ ಮುಂದೆ ಹೋದರೆ ನಮ್ಮ ಹಸಿ ಮೀನು ಮಾರುವಂತಹ ಒಂದು ಮಾರ್ಕೆಟ್ ಕೂಡ ಇದೆ. ನಾನೀಗ ಏನು ತಗೊಳ್ಳಿಲ್ಲ, ಇನ್ನು ಬೆಂಗಳೂರಿಗೆ ಬರುವಾಗ ಒಂಚೂರು ತರಬೇಕು. ನಮ್ಮಲ್ಲಿ ಯಾರಿಗೂ ಅಷ್ಟು ಇಷ್ಟನೂ ಆಗೋದಿಲ್ಲ ಒಣಗಿದ ಮೀನು ತಂದರೆ, ಒಂದು ರೀತಿ ಸ್ಮೆಲ್ ಇರೋದಲ್ವ. ಹಾಗೆ ನಾನು ಏನು ಸುಮ್ಮನೆ ನಿಮಗೆ ತೋರಿಸಲಿಕ್ಕೆ ಅಂತ ಅಲ್ಲೆಲ್ಲ ವೀಡಿಯೋ ಮಾಡಿದೆ ನಾನು. ಇವಾಗ ಒಣಗಿದ ಮೀನೆಲ್ಲ ತೆಗೆದ ಮೇಲೆ ನಮ್ಮ ಊರಿಗೆ ಎಲ್ಲ ಒಣಗಿದ ಮೀನು ಮಾರ್ಕೆಟದೆಲ್ಲ ವೀಡಿಯೋ ಎಲ್ಲ ಮಾಡಿದೆ. ಇನ್ನು ನಮ್ಮ ಊರಿಗೆ ಹೋಗಬೇಕು, ಅದೊಂದು ಅದೇ ಗೌರ್ಮೆಂಟ್ ಬಸ್ ಹಿಡ್ಕೊಂಡು ಹೋಗ್ಬೋದು. ಇಲ್ಲೇ ನಮ್ಮದು ನೋಡಿ ಅಜ್ಜಿ ಮನೆಗೆಲ್ಲ ಹೋಗೋ ದಾರಿ ಇದೇನೆ. ಇಲ್ಲಿ ಇದೇ ಕಡೆಯಿಂದ ನಾವು ಮೊದಲು ಅಜ್ಜಿ ಅಜ್ಜಿ ಮನೆಗೆಲ್ಲ ಹೋಗ್ತಾ ಇದ್ದಿದ್ದು. ಹಾಗಾಗಿ ಆ ರೋಡು ನೋಡುವಾಗ ನಮಗೆ ಸ್ವಲ್ಪ ಬೇಸರನೂ ಆಗುತ್ತೆ. ಯಾಕೆಂದರೆ ನಾವೀಗ ಅಜ್ಜಿ ಮನೆಗೆಲ್ಲ ಹೋಗೋದನ್ನೇ ಬಿಟ್ಟಿದ್ದೀವಿ. ನಾವೀಗ ಒಳಗಿನ ರೋಡಾಗಿ ನಾನು ನೇರ ಇನ್ನೊಂದು ಏನು ಹೇಳೋದು K S R T C bus stand ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇದೆಲ್ಲ ನೋಡಿ ಒಂದು ನಮಗೆಲ್ಲ ಮನೆಗೆ ಬೇಕಾದ ಐಟಮ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಇಲ್ಲಿಂದ ನೇರ ಹೋದರೆ ಮಣ್ಣಿನ ಪಾತ್ರೆ ಎಲ್ಲ ತೆಗೆಯುವಂಥ ಅಂಗಡಿಗಳೆಲ್ಲ ಸಿಗುತ್ತೆ. ಅಲ್ಲಿಂದಲೇ ನಾನು ಜಾಸ್ತಿ ಪಾತ್ರೆ ತಗೊಂಡು ಬರೋದು. ಆಮೇಲೆ ಇಲ್ಲಿ ಇನ್ನೊಂದು ಫೇಮಸ್ ಅಂದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಟಿಕೆಟ್ಗಳು. ಆ ಟಿಕೆಟ್ಗಳ ಹೆಸರು ಹೇಳುವಾಗಿಲ್ಲ ಅನಿಸುತ್ತೆ ನಾನು. ಲಾಟ್ರಿ ಟಿಕೆಟ್ಗಳು ಬಹಳ ಫೇಮಸ್ ಇಲ್ಲಿ. ತುಂಬ ಎಲ್ಲಿಂದ ಎಲ್ಲಿಂದ ಬಂದ ಜನಗಳು ತೆಗಿತಾರೆ. ನಾನು ಮೊದಲೆಲ್ಲ ತೆಗಿತಾ ಇದ್ದೆ, ಇವಾಗ ನನಗೆ ಗೊತ್ತಾಯಿತು ನನಗೆ ಅದೃಷ್ಟ ಬಹಳ ಕಡಿಮೆ ಅಂತ. ಹಾಗಾಗಿ ಒಂದು ಬಂದರೆ ಯಾವತ್ತೋ ನಲ್ವತ್ತು ರೂಪಾಯಿದೊಂದು ತೆಗೆದು ಹೋಗ್ತೀನಿ ನಾನು. ನಾನು ತೆಗಿಲಿಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಮೊದಲೆಲ್ಲ ನಾವು ಮದುವೆಗೆ ಮೊದಲೆಲ್ಲ ಈ ಕಡೆಯಿಂದೆಲ್ಲ ಬಂದು ಹೂವು ತಗೊಂಡು ನೋಡಿ ಇದನ್ನು ಮುಡಿತಾ ಇದ್ವಿ ನಾವು. ಇಲ್ಲಿ ಗುಲಾಬಿ ನಮಗೊಂಥರ ಖುಷಿಯಾಗ ಗುಲಾಬಿಗಳನ್ನೆಲ್ಲ ನೋಡುವಾಗ. ಈಗೆಲ್ಲ ಬ್ಯಾಂಗ್ಳೂರಲ್ಲಿ ಗುಲಾಬಿಗಳು ನೋಡಿ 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 ನಮಗೆ ಸಾಕಾಗಿದೆ. ಅಂದರೆ ಮಾರುವವರು ಮಾರಾಟ ಮಾಡುವವರು ಬದಲಾಗಿರ್ಬೋದು, ಇಲ್ಲಾಂದರೆ ಅವರ ಮುಂದಿನ ತಲೆಮಾರವರು ಇರ್ಬೋದು. ಆದರೆ ಆ ಜಾಗದಲ್ಲಿ ಇನ್ನೂ ಹೂವು ಮಾರ್ತಾ ಇದೆ. ಇನ್ನು ಈ ರೋಡು ನೇರ ಹೋದರೆ ಇದು ಮೇನ್ ರೋಡು. ಈ ನೋಡಿ ಇಲ್ಲೇ ಶಾಲೆಗಳೆಲ್ಲ ಇರೋದು. ನಮ್ಮ ಕುಟುಂಬದ ಮಕ್ಕಳೆಲ್ಲ ಕಲ್ತಿರೋ ಶಾಲೆಗಳೆಲ್ಲ ಇಲ್ಲೇ ಇತ್ತು. ಈಗ ಅದನ್ನು ವಸತಿ ಶಾಲೆಯಾಗಿ ಮಾಡ್ತಾರೆ. ಇಲ್ಲಿಂದ ಮುಂದೆ ಹೋದರೆ ನಮಗೆ ಮಣ್ಣಿನ ಪಾತ್ರೆ ತೆಗೆಯುವಂತಹ ಒಂದು ಜಾಗ ಎಲ್ಲ ಇದೆ. ಅದು ಬಿಟ್ಟರೆ ನಾವು ನೇರ K S R T C bus ಸ್ಟ್ಯಾಂಡಿಗೆ ಹೋಗ್ಬೋದು. ಅಲ್ಲಿ ಮಣ್ಣಿನ ಅಲ್ಲ ಸಾರಿ ಸಾರಿ ಅಲ್ಲಿ ಬೇಕಾದಷ್ಟು ಟಿಕೆಟ್ಗಳು ಕೂಡ ಸಿಗುತ್ತೆ. ಇಲ್ಲಿ ನೋಡಿ ಬಟ್ಟೆಗಳೆಲ್ಲ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ಸಿಗುತ್ತೆ. ಹಾಗಾಗಿ ಒಂಥರ ಸುತ್ತೋದಂದ್ರೆ ನನಗೆ ಅದು ಒಬ್ಬಳೇ ಸುತ್ತೋದಂದರೆ ಇನ್ನಷ್ಟು ಇಷ್ಟ ನನಗೆ. ಹೀಗೆ ಒಬ್ಬಳೇ ಒಬ್ಬಳೇ ಸುತ್ತುವಾಗ ನಮಗೆಲ್ಲ ನೋಡ್ಕೊಂಡು ಹೋಗಲಿಕ್ಕಾಗುತ್ತೆ. ಎಲ್ಲೋ ಕಾಸರಗೋಡಿಗೆ ಬರುವಾಗ ನನ್ನ ಅಜ್ಜಿದು ದೊಡ್ಡಮ್ಮದೆಲ್ಲ ನನಗೆ ನೆನಪಾಗುತ್ತೆ. ಅಂದರೆ ಹೋಯ್ತದು, ಅದು ಆ ಒಂದು ಕಾಂಟ್ಯಾಕ್ಟ್ ನಮಗೆ ಕನೆಕ್ಷನು ಬಿಟ್ಟೋಯ್ತು ನಮ್ಮದು. ಅವರೆಲ್ಲ ಹೋದ್ಮೇಲೆ ಆ ಮನೆಗೆ ಹೋಗಬೇಕು ಅಂತ ನಮಗೆ ಅನ್ನಿಸೋದು ಇಲ್ಲ ನಮಗೆ. ಹಾಗಾಗಿ ಆ ಕನೆಕ್ಷನೆಲ್ಲ ನಾವು ನಾನು ನಮ್ಮ ಮನೆಯಿಂದೆಲ್ಲ ಹಾಗೆಲ್ಲ ಬಿಟ್ಟಿಲ್ಲ, ನಾನು ಸಂಪೂರ್ಣವಾಗಿ ಬಿಟ್ಟಿದ್ದೀನಿ ಅಲ್ಲಿಗೆಲ್ಲ ಹೋಗೋದು. ಯಾಕಂದರೆ ನನಗೆ ತಮ್ಮ ಬೇಡ ಹೋದ್ಮೇಲೆ ನನಗೆ ಯಾರು ಬೇಡ ಅಂತ ಅನ್ನಿಸ್ಬಿಡ್ತು. ಇಲ್ಲೆಲ್ಲ ನೋಡಿ ಟಿಕೆಟ್ ನೋಡಿ, ನಾನು ಹೇಳಿದ ಟಿಕೆಟ್ ನೋಡಿ. ಇವಾಗ ಬಸ್ಸು, ನಮ್ಮ ಬಸ್ಸು ಕೂಡ ಬೇಕಾದಷ್ಟು ಮಂಗಳೂರಿಗೆ ಹೋಗೋ ಬಸ್ ಹತ್ತಬೇಕು ನಾನು. ನಮ್ಮದು ಮಂಗಳೂರಲ್ಲ ಕಾಸರಗೋಡಲ್ಲ ಮಧ್ಯದಲ್ಲಿ ಅಲ್ವಾ, ಹಾಗಾಗಿ ನಾನು ಮಂಗಳೂರು ಹೋಗೋ ಬಸ್ ಹತ್ತಬೇಕು. ಇಲ್ಲೆಲ್ಲ ನೋಡಿ ನೋಡಿ ಟಿಕೆಟ್ ನೋಡಿ ಯಾವ ಥರ ಟಿಕೆಟ್ನ ಮಾರ್ತಾ ಇದ್ದಾರೆ ಹೇಳಿ. ಏನೋ ಇಂಟ್ರೆಸ್ಟ್ ಇಲ್ಲ, ಅವರೇ ಹೇಳ್ತಾರೆ ಕಾಸರಗೋಡು ಜಿಲ್ಲೆಗೆ ಬರೋದೇ ಇಲ್ಲ ಅಂತ. ಇನ್ನು ನಾವು ಅದನ್ನು ನೋಡಿ ತೆಗೆದು ಇರುವ ನಲ್ವತ್ತು ರೂಪಾಯಿನ ಹಾಳು ಮಾಡೋದು ಯಾಕೆ? ಈಗ ತಮ್ಮ ಹೋದ್ಮೇಲೆ ನಾನು ಒಂದೊಂದು ರೂಪಾಯಿನ ಕೂಡ ಬಹಳ ಜಾಗ್ರತೆಯಾಗಿ ನೋಡ್ತೀನಿ. ಯಾಕಂದರೆ ನಾನು ನನಗೆ ಅಂತಲ್ಲ, ನಾನು ಕೊಡುವಲ್ಲಿ ಕೊಡಬೇಕಲ್ವ. ಇಂಥ ಕೆಲಸ ಮುಂದೆ ನಲ್ವತ್ತು ರೂಪಾಯಿ ಯಾವತ್ತೋ ತೆಗಿತೀನಿ ನಾನು. ಅವ್ರ ಹತ್ರ ಇದು ಪರ್ಮಿಷನ್ ಕೇಳಿ ನಾನು ವೀಡಿಯೋ ಮಾಡಿದೆ. ಈಗ ನನ್ನ ಬಸ್ ಬಂತು ನೋಡಿ. ಈ ಬಸ್ ಹತ್ತಿ ನಾನು ಇವಾಗ ಕೂತ್ಕೊಳ್ಬೇಕು. ಇದು ಮಂಗಳೂರಿಗೆ ಹೋಗೋ ಬಸ್ಸು. ಆಮೇಲೆ ಬಸ್ಸಲ್ಲಿ ಹೋಗುವಂತೂ ನಮಗೆ ಅಲ್ಲಿನ ಪ್ರಕೃತಿ ಸೌಂದರ್ಯ ಸವಿಯೋದೇ ಒಂದು ಒಳ್ಳೆಯ ಒಂದು ಖುಷಿ ಅನ್ನಿಸುತ್ತೆ. ಯಾಕಂದರೆ ಇದು ಮಳೆಗಾಲ ಬೇರೆ, ಮತ್ತು ಇಲ್ಲೆಲ್ಲ ಏನು ಹೇಳೋದು, ಬಹಳ ಕ್ಲೀನಾಗಿರುತ್ತೆ ರೋಡು, ಅದು ಇನ್ನೊಂದು ದೊಡ್ಡ ಖುಷಿ. ಹಾಗೆ ಇನ್ನು ನೇರ ಹೋಗಿ ನಮ್ಮ ಮನೆ ಹತ್ರ, ನಮ್ಮ ಮನೆಗೆ ಹೋಗೋ ದಾರಿಯಲ್ಲಿ ಇಳಿದು ಇನ್ನೊಂದು ಹತ್ತು ರೂಪಾಯಿ ಬಸ್ ಹಿಡ್ಕೊಂಡು ಹೋಗಬೇಕು ನಾವು. ಒಟ್ಟಲ್ಲಿ ಊರಿಗೆ ಬಂದರೆ ಇದನ್ನೆಲ್ಲ ಅನುಭವಿಸಿನೇ ಹೋಗ್ತೀನಿ ನಾನು. ಯಾಕಂದರೆ ನಾವು ಇವತ್ತು ಬಂದು ಹೋಗ್ತೀವಿ, ಇನ್ನು ಯಾವಾಗ ಬರ್ತೀವೋ ಇಲ್ವೋ ಅಂತದೆಲ್ಲ ನೆಕ್ಸ್ಟ್. ಈಗಿನ ಪರಿಸ್ಥಿತಿ ಆಗಿದೆ. ಈಗಿನ ನಮ್ಮೆಲ್ಲರದ್ದು ಪ್ರತಿಯೊಬ್ಬರದ್ದು ಆರೋಗ್ಯ ಪರಿಸ್ಥಿತಿ ಕೂಡ ಆಗಿಲ್ವ, ಎಲ್ಲಿ ನೋಡಿದರೂ ಹಾರ್ಟ್ ಅಟ್ಯಾಕ್ ಕಾರಣ ಇಲ್ಲ, ಹಾರ್ಟ್ ಫೇಲು. ಹಾಗಾಗಿ ನಾನು ಯಾವ ಭರವಸೆ ಮೇಲೇನೂ ಇಲ್ಲಿ ಇಂದ ಹೋಗೋದಿಲ್ಲ, ಅಲ್ಲಿಂದ ಬರೋದಿಲ್ಲ. ಎಲ್ಲ ಬಂದರೆ ಬಂದೆ, ಹೋದರೆ ಹೋದೆ ಅಂತ ಅಂತಹ ಒಂದು ಪರಿಸ್ಥಿತಿಯಲ್ಲಿದೆ. ಯಾಕಂದ್ರೆ ನಾವು ಆಲ್ರೆಡಿ ತುಂಬ ನೋವಲ್ಲಿರುವಂತಹ ಜನಗಳು ನಾವು. ನಮಗೆ ಯಾವಾಗ ಈ ನೋವಲ್ಲಿ ಏನಾಗುತ್ತೆ ಅಂತ ಅದನ್ನು ಹೇಳಲಿಕ್ಕಾಗಲ್ಲ. ಇರುವಷ್ಟು ದಿನ ಈ ಥರ ಅನುಭವಿಸಿ ಎಲ್ಲ ನೋಡಿ ಹೋಗೋದು. ಪ್ರತಿಯಲ್ಲಿ ಬಸ್ಸಲ್ಲಿ ಕೂತಾಗಲೂ ಅಲ್ಲಿಂದ ಬರುವಾಗಲೂ ನಾನು ತುಂಬ ತಮ್ಮನ ನೆನಪು ಮಾಡ್ಕೊಳ್ತೀನಿ. ಇಲ್ಲೊಂದು ನೋಡಿ, ಈಗ ರೋಡನ್ನೆಲ್ಲ ಹೇಗೆ ಮಾಡಿದ್ದಾರೆ ಅಂದರೆ ಯು ಎಸ್ ಎ ರೋಡ್ ಥರ ಮಾಡ್ತಾ ಇದ್ದಾರೆ. ಅದು ನೇರ ಕೊಚ್ಚಿ ಟು ಬಾಂಬೆ. ಒಂದು ಒಂದೇ ಒಂದು ಸಿಂಗಲ್ ರೋಡ್ ಇತ್ತು, ಒಂದೇ ರೋಡಲ್ಲಿ ಹೋಗೋದು ಬರೋದೆಲ್ಲ ಇತ್ತು. ಆದರೆ ಇವಾಗ ನಾಲ್ಕು ರೋಡ್ ಮಾಡಿದ್ದಾರೆ, ದೊಡ್ಡ ದೊಡ್ಡ ನಾಲ್ಕು ರೋಡ್ ಮಾಡಿದ್ದಾರೆ. ತುಂಬ ನೋಡಲಿಕ್ಕೂ ಬಹಳ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು ಅರವತ್ತು ಪರ್ಸೆಂಟ್ ಕೆಲಸ ಮುಗ್ದಿದೆ, ಇನ್ನೊಂದು ನಲ್ವತ್ತು ಪರ್ಸೆಂಟ್ ಕೆಲಸ ಬಾಕಿ ಇದೆ, ಅದು ನಡೀತಾನೇ ಇದೆ. ಇಲ್ಲೆಲ್ಲ ನೋಡಿ, ನಮ್ಮ ರೋಡ್ ಹೋಗೋ ಹೋದಾಗ ರೋಡಿನ ಅಗಲೀಕರಣ, ರಸ್ತೆನ ಅಗಲೀಕರಣ ಮಾಡುವಾಗ ಎಷ್ಟೋ ಮನೆಗಳಿಗೆ ಮನೆಗಳ ಜಾಗ ನಷ್ಟ ಆಗಿದ್ರೆ ಅದನ್ನು ಸರ್ಕಾರ ಎಷ್ಟು ಒಳ್ಳೆ ರೀತಿಯಲ್ಲಿ, ಅದನ್ನು ನನಗೆ ಗೊತ್ತಿಲ್ಲ, ಅದು ಕೇಂದ್ರ ಗೌರ್ಮೆಂಟ್ ಆಗಿರ್ಬೋದು, ಅವರಿಗೆ ಹೋದ ಜಾಗದಕ್ಕಿಂತ ತುಂಬ ಹೆಚ್ಚಾಗಿ ಅವರಿಗೆ ಹಣ ಬಂದಿದೆ. ಹಾಗಾಗಿ ರಸ್ತೆ ಅಗಲೀಕರಣ ಸಮಯದಲ್ಲಿ ಯಾವುದೇ ಒಂದು ಏನು ಹೇಳೋದು, ಒಂದು ಸಣ್ಣ ತೊಂದರೆ ಕೂಡ ಯಾರಿಗೂ ಆಗಲೂ ಇಲ್ಲ, ಯಾರು ಗಲಾಟೆ ಕೂಡ ಎಬ್ಬಿಸಿಲ್ಲ. ಎಲ್ಲರದ್ದೂ ಇಲ್ಲಿ ತುಂಬ ಸಪೋರ್ಟ್ ಇತ್ತು. ಯಾಕಂದರೆ ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಕಡೆಯಿಂದ ನಷ್ಟ ಆಗಿಲ್ಲ ಯಾರಿಗೂ. ಈಗ ಒಂದು ಸೆನ್ಸ್ ಜಾಗಕ್ಕೆ ಇಲ್ಲಿ ಹತ್ತು ಲಕ್ಷ ಹಾಗೆಲ್ಲ ಇದ್ದರೆ ಅವರಿಗೆ ಅದರ ಡಬಲ್ ಸಿಕ್ಕಿರ್ಬೋದು ಅಂತ ಹೇಳ್ತಾರೆ ಎಲ್ಲರೂ. ಆಮೇಲೆ ಮನೆ ಹೋಗಿದೆ ಕೆಲವರದ್ದು, ಮನೆ ಹೋದವ್ರಿಗೆ ಇನ್ನಷ್ಟು ಜಾಸ್ತಿ ಸಿಕ್ಕಿದೆ. ಹಾಗಾಗಿ ಯಾವುದೇ ಗಲಾಟೆ, ಯಾವುದೇ ತೊಂದರೆಗಳಿಲ್ಲದೆ ರಸ್ತೆ ಅಗಲೀಕರಣದ ಕೆಲಸ ನಡೀತು. ಆಮೇಲೆ ಇಲ್ಲಿ ವಿಶೇಷವೇನೆಂದರೆ ಬೇಕಾದಷ್ಟು ದೇವಸ್ಥಾನಗಳಿದೆ. ಮಲ್ಲ, ಮಧೂರು ದೇವಿಗಳ ದೇವಸ್ಥಾನ, ಕೊರಕೋಡು ದೇವಸ್ಥಾನ, ಇಲ ದೇವಸ್ಥಾನ, ಶಿವ ದೇವಸ್ಥಾನ. ಅದೊಂದು ಕಣ್ಣಿಗೆ ಹಬ್ಬ ದೇವರನ್ನು ಪ್ರೀತಿಸುವವರಿಗೆ. ಹಾಗಾಗಿ ಎಲ್ಲರೂ ನಮ್ಮ ಕಾಸರಗೋಡು ಜಿಲ್ಲೆಗೆ ಬಂದು ಒಂದು ಇಲ್ಲಿ ಬೇಕಾದ ವ್ಯವಸ್ಥೆ ಇದೆ ಎಲ್ಲರಿಗೂ ಕೂಡ, ನಿಲ್ಲಿಕ್ಕೆ ಅಂತ ವ್ಯವಸ್ಥೆಗಳು ಕೂಡ ಇದೆ ಅಲ್ವ. ಎಲ್ಲರೂ ಕಾಸರಗೋಡು, ಕಣ್ಣೂರು, ಆಮೇಲೆ ಪರ್ಶನ ಕಡವೆಲ್ಲ ಒಂದು ಸಲ ಸುತ್ತಕೊಂಡು ಹೋಗಿ ನಿಮಗೆ ಬಹಳ ಬಹಳ ಖುಷಿಯಾಗುತ್ತೆ. ಬಸ್ಸಲ್ಲಿ ಹೋದರೆ ಇನ್ನಷ್ಟು ಜಾಗವನ್ನು ಕೂಡ ನಿಮಗೆ ನೋಡ್ಬೋದು. ಆಮೇಲೆ ಅಲ್ಲಿ ಬಸ್ಸಲ್ಲಿ ಹೋಗುವಾಗಲೇ ನಾವು ಹೊಳೆಗಳನ್ನು ನೋಡ್ಬೋದು. ಒಂಥರ ಪ್ರಕೃತಿ ಸೌಂದರ್ಯ ನೋಡಲಿಕ್ಕೆ ತುಂಬ ಕೆನಡಾ, ಫ್ರಾನ್ಸ್, ಹಾಂಗ್ಕಾಂಗ್ ಎಲ್ಲ ನೋಡಬೇಕು ಅಂತೆಲ್ಲ ಇಲ್ಲಿ ಫಸ್ಟ್ ನೋಡಿ ಮುಗಿಸಿ. ನಮ್ಮ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ, ಕೇರಳದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಸಣ್ಣ ಸಣ್ಣ ಪ್ರದೇಶಗಳಲ್ಲಿ ಬೇಕಾದಷ್ಟು ನೋಡಲಿಕ್ಕೆ ಇದೆ. ಅದನ್ನೆಲ್ಲ ನೋಡಿದ ಮೇಲೆ ನೀವು ಔಟ್ ಆಫ್ ಕಂಟ್ರಿ ಹೋಗಿ. ನಮ್ಮ ನಮ್ಮ ಊರಲ್ಲಿ ಇವಾಗ ನಮ್ಮ ಊರಂದ ತಕ್ಷಣ ನಮಗೆ ಏನೋ ಒಂಥರ ಖುಷಿ. ಒಂದನೇದು ಇಲ್ಲಿದು ಮುಖ್ಯ ವಿಶೇಷ ಏನಂದರೆ ಏನು, ಸ್ವಚ್ಛವನ್ನು ಮೇಂಟೈನ್ ಮಾಡೋದು. ಮನೆ ನೋಡಿದರೂ ಎಲ್ಲರದು ಸ್ವಚ್ಛ ಆಗಿರುತ್ತೆ, ಮನೆ ಮುಂದೆನೂ ಸ್ವಚ್ಛ ಆಗಿರುತ್ತೆ, ಬೀದಿಗೆ ಬಂದರೆ ರಸ್ತೆ ಕೂಡ ಸ್ವಚ್ಛ ಆಗಿರುತ್ತೆ. ಒಬ್ಬೊಬ್ಬರ ಮನೆ ನೋಡಿ ಎಂತೆಂಥ ದೊಡ್ಡ ಮನೆಗಳು ಹೇಳಿ, ಅವರೆಲ್ಲ ಪಾಪ ಕಷ್ಟಪಟ್ಟು ಶಿಪ್ಪಲ್ಲೋ ಸೌದಿಯನೋ ಎಲ್ಲ ತಮ್ಮ ಕುಟುಂಬವನ್ನು ಬಿಟ್ಟು ಅಲ್ಲಿ ಹಗಲು ರಾತ್ರಿ ಅನ್ನದೆ ಅವರು ತಮ್ಮ ಜೀವನಕ್ಕಾಗಿ ಹೋರಾಟ ನಡೆಸ್ತಾ ಇರ್ತಾರೆ. ಹಾಗಾಗಿ ಅಲ್ಲಿಂದ ತಂದು ಇಲ್ಲಿ ಒಳ್ಳೊಳ್ಳೆ ಮನೆ ಕಟ್ತಾರೆ. ಎಂಥ ಕೆಲಸಗಳನ್ನಾದರೂ ಅವರು ಮಾಡಲಿಕ್ಕೆ ರೆಡಿ ಇರ್ತಾರೆ. ನೋಡಿ, ಇದು ನಮ್ಮ ಅಲ್ಲಿಂದ ಹೊಳೆ ದಾಟ್ಕೊಂಡು, ಹೊಳೆ ಅಂದರೆ ಏನು ಹೇಳೋದು ಅದಕ್ಕೆ, ನದಿ, ಸಣ್ಣ ಸಣ್ಣ ನದಿ ಅದೆಲ್ಲ. ಈ ನದಿಗಳೆಲ್ಲ ನೇತ್ರಾವತಿ ನದಿ ಕೂಡ ಸೇರುತ್ತೆ. ಅದೆಲ್ಲ ನಾನು ಇದನ್ನೆಲ್ಲ ನೋಡ್ಕೊಂಡು ಬರುವ ಕೆಲಸ. ಇವಾಗ ನೋಡಿ, ಇಲ್ಲೆಲ್ಲ ಅಂಡರ್ ಪಾಸ್ ಮಾಡಿದ್ದಾರೆ. ಇದೆಲ್ಲ ಜನಗಳು ಸ್ವಲ್ಪ ಕಿರಿಕಿ ಮಾಡಿ ಮಾಡಿಸಿರೋದು. ಇಲ್ಲಾಂದರೆ ಒಂದು ಸ್ಟಾಪಿಂದ ಇನ್ನೊಂದು ಸ್ಟಾಪಿಗೆ ಎರಡು ಕಿಲೋಮೀಟ್ರ್ ಇತ್ತು. ಹಾಗೆಲ್ಲ ಎಲ್ಲ ರಿಕ್ವೆಸ್ಟ್ ಮಾಡಿನೂ ರಿಕ್ವೆಸ್ಟಿಗೆ ಬಗ್ಗದಿರುವಾಗ ಗಲಾಟೆಲ್ಲ ಮಾಡಿಸಿ ಈಗ ಹೊಸ ರಸ್ತೆ ಅಗಲೀಕರಣ ಆದಾಗ ಅಂಡರ್ ಪಾಸ್ ಮಾಡಿಸಿದರು. ಆವಾಗ ಎಲ್ಲರಿಗೂ ಕೂಡ ಹೋಗಲಿಕ್ಕೂ ಬರಲಿಕ್ಕೂ ಬಹಳ ಸುಲಭ ಆಗುತ್ತೆ. ಈಗ ಮೊದಲಿನ ಹಾಗೆ ಕಂಡ ಕಂಡಲ್ಲಿ ಬಸ್ ಸ್ಟಾಪ್ ಆಗಲ್ಲ ನಮ್ಮಲ್ಲಿ, ನೋಡಿ ನೋಡಿ ಇಳಿಬೇಕಾಗುತ್ತೆ. ಕೆಲವರು ಸ್ಟ್ರೈಕೆಲ್ಲ ಮಾಡಿಸಿ ಅದನ್ನು ಮಾಡಿದ್ರು, ಇಂಥ ಕಡೆಯಲ್ಲಿ ಅಂಡರ್ ಪಾಸ್ ಕಡ್ಡಾಯವಾಗಿ ಬೇಕು ಅಂತ. ನೋಡಿ, ಇದೆಲ್ಲ ನಾವು ಮುನ್ ಹಿಂದೆ ಸುತ್ತಿರುವಂತಹ ಜಾಗ. ಎಲ್ಲ ಈ ಕಡೆಗೆಲ್ಲ ಬರ್ತಾ ಇದ್ವು. ಇಲ್ಲಿ ಬಂದಿಯೋಡು ಅಂತ ಕೂಡ ಹೆಸರು ಇಲ್ಲಿಗೆ. ಇಲ್ಲಿ ನಾನು ಈ ಭಾಗದಲ್ಲಿ ಒಂದು ಕಟ್ಟಿಂಗ್ ಟೀಚರಾಗಿ ಸ್ವಲ್ಪ ದಿನ ಕೆಲಸಕ್ಕೆ ಹೋಗಿದ್ದೀನಿ ನಾನು. ಆಗ ಚಿಕ್ಕ ವಯಸ್ಸು ನನಗೆ, ಹದಿನೆಂಟನೇ ವಯಸ್ಸು. ಆಗ ನಾನು ಏನು ಹೇಳಿದೆ, ಅಷ್ಟು ಚಿಕ್ಕ ವಯಸ್ಸಿಗೆ ಒಂದು ಕಡೆ ಬಟ್ಟೆ ಹೊಲಿದ್ರೆ ಇನ್ನೊಂದು ಕಡೆ ನಾನು ಕಟ್ಟಿಂಗ್ ಟೀಚರಾಗಿ ಕೂಡ ಕೆಲಸಕ್ಕೆ ಹೋದೆ. ಇವಾಗ ನೋಡಿ, ಇದು ಇಲ್ಲೊಂದು ಸುತ್ತ ಹಾಕಲೇಬೇಕು. ಇಲ್ಲಿ ಸುತ್ತ ಹಾಕಿದಾಗ ಇಲ್ಲಿ ಮಂಗಳೂರಿಗೆ ಹೋಗುವ ಪ್ರಯಾಣಿಕರು ಸಿಗ್ತಾರೆ. ವಾಪಸ್ ಬರುವಾಗ ಸುತ್ತ ಹಾಕಿದರೆ ಕಾಸರಗೋಡಿಗೆ ಹೋಗುವ ಪ್ರಯಾಣಿಕರು ಸಿಗ್ತಾರೆ. ಈಗ ಅಲ್ಲಿಂದೆಲ್ಲ ಪಿಕಪ್ ಮಾಡಿಕೊಂಡು ಬಸ್ ರಶ್ ಆಗಿ ಹಾಗೆ ಯಾವುದೇ ನಷ್ಟ ಬರಬಾರ್ದಲ್ಲ. ಸರ್ಕಾರ ಬಸ್ಸಿಗೂ ಇಲ್ಲಿ ನಷ್ಟ ಬರೋದಿಲ್ಲ, ಹಾಗೆ ಖಾಸಗಿ ಬಸ್ಸಿಗೆ ಕೂಡ ನಷ್ಟ ಬರೋದಿಲ್ಲ. ಜನಗಳು ಅದಾದ ಬಸ್ಸಲ್ಲಿ ಹೋಗ್ತಾರೆ. ಕೆಲವರಿಗೆ ಖಾಸಗಿ ಬಸ್ಸೇ ಬೇಕಾಗಿರುತ್ತೆ, ಯಾಕೆಂದರೆ ಅಲ್ಲಿ ತ ಸರ್ಕಾರಿ ಬಸ್ಸು ಸ್ವಲ್ಪ ಸ್ಪೀಡ್ ಜಾಸ್ತಿ ಆಗಿರುತ್ತೆ. ಹೀಗೆ ಅವರವರ ಆಯ್ಕೆ ಮಾಡಿಕೊಂಡು ಅದದು ಬಸ್ಸಲ್ಲಿ ಹೋಗ್ತಾರೆ. ಯಾವುದೇ ತೊಂದರೆಗಳು ಕೂಡ ಇಲ್ಲ ಇಲ್ಲಿ. ಒಂದೊಂದು ಸಲ ಅನ್ನಿಸುತ್ತೆ ನಮಗೆ ಹಳ್ಳಿನೇ ಹಳ್ಳಿ ಅಂತ ಹೇಳುವಾಗಿಲ್ಲ, ಇದು ದೊಡ್ಡ ಪಟ್ಟಣ ಅಲ್ಲ, ಅಂದರೆ ಸಾಮಾನ್ಯ ಸಾಧಾರಣವಾದ ಒಂದು ಜಿಲ್ಲೆ. ಆದರೆ ಎಲ್ಲೂ ನಮಗೆ ಬೋರ್ ಅನ್ನಿಸದಂತಹ ಒಂದು ಜಿಲ್ಲೆ ನೋಡಿ. ನೋಡಿದ್ರೆ ನಾವೆಲ್ಲ ಫಾರಿನ್ ಅಂತ ಹೇಳಬೇಕಲ್ವ. ಅದಕ್ಕೆ ಮುಖ್ಯ ಕಾರಣ ಇಲ್ಲಿರುವ ಸ್ವಚ್ಛತೆ. ಪ್ರತಿಯೊಂದು ಜನರಿಗೆ ಗೊತ್ತು ಇಲ್ಲಿ ಹೇಗೆ ಇಡಬೇಕು, ಯಾವ ಥರ ನಾವು ಇಟ್ಕೊಳ್ಬೇಕು ನಮ್ಮ ಸುತ್ತಮುತ್ತ ಅಂತ. ಅಲ್ಲಿ ನಾವು ಹೆಚ್ಚಾಗಿ ನಮ್ಮ ಬೆಂಗಳೂರು ಆ ಥರ ಆಗಲಿಕ್ಕೆ ಕಾರಣ ಎಲ್ಲೆಲ್ಲ ಎಂತೆಂಥವ್ರು ಬಂದಲ್ಲಿ ಸೇರ್ಕೊಂಡು ಬಿಟ್ಟರು. ಹಾಗಾಗಿ ಬೆಂಗಳೂರು ಆ ಥರ ಆಯಿತು. ನಮಗೆ ಇಲ್ಲಿ ಏನು ಸಿಗೋದು ಅಂತ ಸಿಗೋದಿಲ್ಲ ಅಂತ ಇಲ್ಲ. ಮೊದಲು ಏನೇ ಸಿಗಬೇಕಂದ್ರೆ ಮಂಗಳೂರಿಗೆಲ್ಲ ಹೋಗಬೇಕಾಗಿತ್ತು. ಈಗ ನಮ್ಮೂರ ಕಡೆ ಬೇಕಾದ್ದೆಲ್ಲ ಸಿಗುತ್ತೆ.
ಹಾಗೆ ಯಾರಿಗೂ ತೊಂದರೆ ಆಗೋದಿಲ್ಲ. ಒಳ್ಳೆ ಫ್ರೆಶ್ ಮೀನು ಬೇಕು. ಆಮೇಲೆ ತೆಂಗಿನ ಕಾಯಿ, ತೆಂಗಿನ ಎಣ್ಣೆ ನಮ್ಮ ಬ್ಯಾಂಗ್ಳೂರ್ ಥರನೇ ಜಾಸ್ತಿ ಇದೆ ಇವಾಗ ಇಲ್ಲಿ ಕೂಡ. ಅದೇನೋ ಸ್ವಲ್ಪ ಸಿಗೋದು ಕಮ್ಮಿ ಆಗಿ ಅಥವಾ ಎಲ್ಲೆಲ್ಲ ಹೋಗ್ತಾ ಇದೆಯೋ ಗೊತ್ತಿಲ್ಲ. ಹಾಗಾಗಿ ತೆಂಗಿನಕಾಯಿಗೆ ಸ್ವಲ್ಪ ಎಲ್ಲ ಕಡೆನೂ ತೊಂದರೆ ಇದೆ ನೋಡಿ. ಇದು ನಮ್ಮ ಊರಿನ ರೋಡು ನೋಡಿ. ಯಾರಾದರೂ ಹೇಳ್ತಾರೆ ಅಲ್ಲಿ ಇಳಿದು ಇಳಿಯುವಾಗ ಬಸ್ಸಲ್ಲಿ ನಮ್ಮ ತಮ್ಮನ ಹೆಂಡತಿ ರೂಪ ಇದ್ಲು, ಅವಳ ಜೊತೆ ನಾನು ಹಾಗೇ ಬಂದೆ. ನಾನು ನನಗೆ ಗೊತ್ತೇ ಇಲ್ಲ, ಅವಳು ಸಣ್ಣ ಸಿಟಿಯಿಂದ ಬರೋದು, ನಾನು ಕಾಸರಗೋಡು ಸುತ್ತಾಡ್ಕೊಂಡು ಬರೋದು. ಹಾಗೆ ನಾವಿಬ್ಬರು ಒಟ್ಟೊಟ್ಟಿಗೆ ಬಂದು, ನಾನು ಬರುವಾಗ ಸ್ವಲ್ಪ ಮೀನೆಲ್ಲ ಹಿಡ್ಕೊಂಡು ಬಂದೆ. ಅವಳು ಮತ್ತೆ ಬಟ್ಟೆ ಹೊಲಿತಾಳೆ ಮನೆಯಲ್ಲಿ, ಅದರಿಂದ ಅದನ್ನು ಕೊಡಲಿಕ್ಕೆ ತಗೊಂಡು ಬರಲಿಕ್ಕೆಲ್ಲ ಎರಡು ದಿನಕ್ಕೊಂದ್ಸಲ ಹೋಗಲೇಬೇಕು. ಹಾಗೆ ಕಳೆಯಲಿ ಒಂದಿನ, ಹೀಗೆ ಕಳೆಯಲಿ ಜೀವನ ಅಂತ ಅವಳ ಬದುಕು. ಏನು ಮಾಡಲಿಕ್ಕಾಗಲ್ಲಲ್ವ, ನಡೆದ ಕಹಿ ಘಟನೆಗೆ ಏನು ಮಾಡಲಿಕ್ಕಾಗುತ್ತೆ ಹೇಳಿ. ಅವಳ ಅವಳಿಗೆ ಅದೇ ಅವಳ ಗಂಡನಿಗೆ ಸಮವಾಗಿ ಅವಳ ಗಂಡನ ಅಕ್ಕನವರು ಕೂಡ ತುಂಬ ಪ್ರೀತಿಯಿಂದ ಅವಳನ್ನು ನೋಡ್ತೀವಿ ನಾವೆಲ್ಲ. ಇನ್ನು ನಮ್ಮ ಕೈಲಿ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಮಾಡ್ಬೋದಷ್ಟೇ. ಹಾಗೆ ನನ್ನ ಒಂದು ಕಾಸರಗೋಡಿನ ಪಯಣ ನಿಮ್ಮ ಜೊತೆ ಹಂಚಿದ್ದೀನಿ. ದಯವಿಟ್ಟು ಕಾಸರಗೋಡು ಜಿಲ್ಲೆಗೆ ಬನ್ನಿ. ಹಾಗೆ ಅಲ್ಲಿಂದ ಕಣ್ಣೂರು ಜಿಲ್ಲೆಗೆ ಹೋಗಿ, ನಿಮಗೆ ಸಮುದ್ರಕ್ಕೆ ಸಮುದ್ರ ಇದೆ, ಆಮೇಲೆ ಉಳ್ಕೊಳ್ಳಿಕ್ಕೆ ನಿಮಗೆ ಒಳ್ಳೊಳ್ಳೆ ತಾಣಗಳು ಇಲ್ಲಿದೆ, ನೋಡಲಿಕ್ಕೂ ಒಳ್ಳೆ ಜಾಗಗಳಿದೆ. ಮುಖ್ಯವಾಗಿ ಹೆಚ್ಚಿನ ಜನ ಇಷ್ಟಪಡೋ ದೇವಸ್ಥಾನ ಅಲ್ವಾ, ಹಾಗೆ ಬ ಬಹಳ ಬಹಳ ದೇವಸ್ಥಾನಗಳಿದೆ. ಎಲ್ಲರೂ ಬಂದು ಹೋಗಿ ನೋಡಿ. ಬೇರೆ ಟೈಮಲ್ಲಿ ಇದಿಷ್ಟು ಕೊಳಕಿರೋದಿಲ್ಲ, ಹೊಳೆಗಳೆಲ್ಲ ಚೆನ್ನಾಗೇ ಇರುತ್ತೆ. ಎಲ್ಲವನ್ನು ನೋಡಿ ಸೌಂದರ್ಯವನ್ನು ಸವಿದು ನೀವೆಲ್ಲರೂ ಹೋಗಿ. ಇನ್ನೊಂದು ಸಲ ನಿಮ್ಮ ಹತ್ರ ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀವಿ, ನಿಮಗೆ ಒಂದು ಸಲ ಕಾಸರಗೋಡಿಗೆ ಬಂದರೆ ಮಂಗಳೂರು ಎಲ್ಲವನ್ನು ಕೂಡ ನಿಮಗೆ ಸುತ್ತಾಕಿ ಹೋಗ್ಬೋದು. ಒಂದು ಸಲ ಕಾಸರಗೋಡು ಬಂದರೆ ಮಂಗಳೂರು, ಕಣ್ಣೂರು, ಕಾಸರಗೋಡು ಇಷ್ಟು ಸುತ್ತಾಕುವಾಗ ನಿಮಗೆ ಒಂದು ವಾರ ಬೇಕಾಗುತ್ತೆ, ಅಷ್ಟು ದೇವಸ್ಥಾನಗಳಿದೆ. ಹಾಗೆ ಎಲ್ರಿಗೂ tata, bye, see you, take care once again.